ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರು, ಜಿಲ್ಲೆಯ ಮಾಜಿ ಉಸ್ತುವಾರಿ ಸಚಿವರಾದಂಥ ಶ್ರೀ ಬಿ ರಮಾನಾಥ್ ರೈಯವರ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಪತ್ರಿಕಾ ಮಾಧ್ಯಮದ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಸ್ವಾಗತವನ್ನು ಬಯಸುತ್ತಾ, ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಮೇಯರ್ ಆದಂಥ ಅಶ್ರಫ್ ರವರು, ಪಕ್ಷದ ಸಂಘಟನೆಯ ಪದಾಧಿಕಾರಿಗಳಾದಂಥ ಅಬ್ಬಾಸ್ ಅಲಿ ಅವರು, ಯೋಗೀಶ್ ರವರು, ಫಾರೂಕ್ ರವರು, ನಿತ್ಯಾನಂದ ಶೆಟ್ಟಿ ಅವರು, ಪಿಯೂಷ್ ರವರು, ನಮ್ಮ ಜಿಲ್ಲೆಯ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದಂಥ ಸಾಹುಲ್ ಹಮೀದ್ ರವರು, ಬೇಬಿ ಕುಂದರ್ ರವರು, ದಕ್ಷಿಣ ಕನ್ನಡ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಇಬ್ರಾಹಿಂ ರವರು, ಮಂಜುಳಾ ನಾಯ್ಕ್ರವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡಬೇಕಾಗಿ ರಮಾನಾಥ್ ರೈ ಅವರ ಹತ್ರ ಕೇಳಿಕೊಳ್ತಾ ಇದ್ದೇನೆ.
ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮನ್ನು ನಾವು ಬುದ್ಧಿವಂತರ ಜಿಲ್ಲೆ ಅಂತ ನಾವು ನಮ್ಮನ್ನು ಬೇರೆಯವರು ಕರೀತಿರ್ತಕ್ಕಂಥ ಒಂದು ಜಿಲ್ಲೆ. ಅನೇಕ ಅಹಿತಕರ ಘಟನೆಗಳು ನಡೆದು ನಮ್ಮ ಜಿಲ್ಲೆಗೆ ಒಂದು ಕೆಟ್ಟ ಹೆಸರು ಮಧ್ಯ ಸೂಕ್ಷ್ಮ ಜಿಲ್ಲೆ ಅಂತ ಬಂದಿದೆ. ಈ ಮಧ್ಯ ಸೂಕ್ಷ್ಮ ಜಿಲ್ಲೆಯಲ್ಲಿ ಯಾವುದೇ ಒಂದು ಸಣ್ಣ ಘಟನೆ ಆದರೆ ಅದು ಅಲ್ಲಿಗೆ ನಿಲ್ಲುವುದಿಲ್ಲ, ಅದು ಮುಂದುವರೆದುಕೊಂಡು ಹೋಗ್ತದೆ. ಅದಕ್ಕಾಗಿ ಎಚ್ಚೆತ್ತ ನಾಗರಿಕ ಸಮಾಜ, ಎಚ್ಚೆತ್ತ ಪತ್ರಿಕಾ ಕ್ಷೇತ್ರದಲ್ಲಿರ್ತಕ್ಕಂಥವರು, ನಾನು ಪಕ್ಷದ ಮುಖಂಡನಾಗಿ ನಾವೊಬ್ಬ ಹಿರಿಯ ನಾಗರಿಕ ಅನ್ನೋ ನೆಲೆಯಲ್ಲಿ ನನ್ನ ಜವಾಬ್ದಾರಿಯನ್ನು ಅರ್ಥ ಮಾಡಿಕೊಂಡು ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಇವತ್ತು ಗುಂಪು ಥಳಿತದಿಂದ ಒಬ್ಬ ವ್ಯಕ್ತಿ ಹಸುನೀಗಿದ್ದಾನೆ. ಅವನು ಯಾವ ಜಾತಿಯವನು, ಯಾವ ಧರ್ಮದವನು ಅದು ನಿಮಗೆ ಮುಖ್ಯ ಅಲ್ಲ. ಗುಂಪು ಥಳಿತ ಆಗಿರ್ತಕ್ಕಂಥದ್ದು ಅದನ್ನು ನಾವೆಲ್ಲರೂ ಖಂಡಿಸಬೇಕಾಗಿದೆ. ಪೂರ್ವ ಹಿನ್ನೆಲೆಯನ್ನು ನಾವು ಈ ಜಿಲ್ಲೆ ಬಗ್ಗೆ ನಾವು ಸ್ವಲ್ಪ ಅವಲೋಕನ ಮಾಡತಕ್ಕಂಥ ಅಗತ್ಯ ಇದೆ. ಈ ಜಿಲ್ಲೆ ಬಹಳಷ್ಟು ದೊಡ್ಡ ಇತಿಹಾಸ ಪ್ರಸಿದ್ಧ ಹೆಸರನ್ನು ಪಡೆದಿರ್ತಕ್ಕಂಥ ರಾಜಕಾರಣಿಗಳು ಹುಟ್ಟಿದಂಥ ಈ ಜಿಲ್ಲೆ, ದೇಶವ್ಯಾಪ್ತಿಯಲ್ಲಿ ಎಲ್ಲ ಒಳ್ಳೆಯ ಹೆಸರನ್ನು ಪಡೆದಿರ್ತಕ್ಕಂಥ ನಾಯಕರನ್ನು ಕೊಟ್ಟಿರ್ತಕ್ಕಂಥ ಜಿಲ್ಲೆ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬಲಾಢ್ಯವಾದಂಥ ಜಿಲ್ಲೆ.
ಹೌದು, ಕೆಲವು ವರ್ಷಗಳ ಹಿಂದೆ. ಅದಕ್ಕೆ ಕಾರಣಗಳು ಇನ್ನೊಂದು ನಾನು ಹೇಳುವುದಕ್ಕಿಂತಲೂ ಹೆಚ್ಚಾಗಿ ಇವತ್ತು ಪಬ್ಬು ದಾಳಿ, ಚರ್ಚ್ ದಾಳಿ ಅಂತಹ ಪ್ರಕರಣಗಳು ನಡೆದು ಅದರ ಫಲಿತಾಂಶ, ಪರಿಣಾಮಗಳು ನಿಮಗೆಲ್ಲ ಗೊತ್ತಾಯ್ತು, ಗೊತ್ತಿದೆ. ಆ ನಂತರ ದಿವಸಗಳಲ್ಲಿ ನಮಗೆ ಬಹಳ ನೋವಿನಿಂದ ಹೇಳಬೇಕಾಗಿದೆ, ಧರ್ಮಾಧಾರಿತವಾದ ರಾಜಕೀಯ ಹತ್ಯೆಗಳು ಅನೇಕ ನಡೆಯುತ್ತಿವೆ. ಧರ್ಮಾಧಾರಿತವಾದ ರಾಜಕೀಯ ಹತ್ಯೆಗಳು, ಎರಡೂ ಧರ್ಮದ ವ್ಯಕ್ತಿಗಳು ಸಾಯಬೇಕಾದಂಥ ಸನ್ನಿವೇಶ ಬಂತು. ಅದಕ್ಕೆ ಮತೀಯವಾದಿ ಶಕ್ತಿಗಳ ಒಂದು ಹಿನ್ನೆಲೆ ಅದಕ್ಕೆ ಇದೆ ಅಂತ ಹೇಳುವಂಥದ್ದು ನಾನು ತಾವು ಗೊತ್ತಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಧರ್ಮಾಧಾರ ಟಾರ್ಗೆಟೆಡ್ ಕಿಲ್ಸ್, ಕೋಮು ಘರ್ಷಣೆ ಆಗ್ತದೆ, ಅದು ದೇಶದ ಎಲ್ಲ ಭಾಗದಲ್ಲಿ ಆಗ್ತದೆ. ಕೋಮು ಘರ್ಷಣೆ ಆಗಿ ಕೆಲವು ದಿವಸ ಯಾವುದೊಂದು ಕಾರಣಕ್ಕೆ ಸಣ್ಣ ಘಟನೆ ಅದು ಶಮನ ಆಗುತ್ತೆ, ಮತ್ತೆ ಯಥಾಸ್ಥಿತಿಯಲ್ಲಿ ನಮ್ಮ ಸಮಾಜ ಮುಂದುವರೆದುಕೊಂಡು ಹೋಗ್ತದೆ. ಆದ್ರೆ ಈ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಅದು ಕೋಮು ಘರ್ಷಣೆ ಅಲ್ಲ, ಅದು ಟಾರ್ಗೆಟೆಡ್ ಕಿಲ್ಸ್. ಅದಕ್ಕೆ ಕಾರಣ ನಾನು ಅದು ಕಾರಣರು ಯಾರು ಅನ್ನೋದಕ್ಕಿಂತ ನಾನು ಒಂದು ಮಾತನ್ನು ಹೇಳಿದೆ, ಹೇಳಿದ್ದೇನೆ, ನಾನು ಮತ್ತೆ ಹೇಳ್ತೀನಿ. ನನಗೆ ನಾನು ಇವತ್ತು ಸಾಮಾಜಿಕ ಬದುಕಲ್ಲಿ ಇದ್ದುಕೊಂಡು ನಾನು ಮಾಜಿ ಒಂದು ಚುನಾಯಿತ ಜನಪ್ರತಿನಿಧಿಯಾಗಿ ನಾನು ಹೇಳ್ತಕ್ಕಂಥದ್ದು, ನಾನು ಹೇಳಿದ್ದೆ, ಒಂದು ಎಸ್ ಐ ಟಿ ಮಾಡಿ ಈ ಹತ್ಯೆಗಳ ಹಿಂದೆ ಯಾರಿದ್ದಾರೆ, ಹತ್ಯೆಗಳ ಹಿಂದೆ ಅದು ಯಾರಿದ್ದಾರೆ, ರಮಣಾತ್ರ ಇದ್ರೆ ರಮಣಾತ್ರ, ಇನ್ನೊಬ್ಬ ಇದ್ರೆ ಇನ್ನೊಬ್ಬ, ಯಾರು ಹತ್ಯೆಯ ಹಿಂದೆ ಇದ್ದಾರೆ, ಅದು ಯಾವುದೇ ದೊಡ್ಡ ವ್ಯಕ್ತಿಗಳಾಗಲಿ ಎಸ್ ಐ ಟಿ ಮಾಡಿ ಅವರ ಮೇಲೆ ಕ್ರಮವನ್ನು ಕೈಗೊಂಡ್ರೆ ಈ ಜಿಲ್ಲೆ ಶಾಶ್ವತವಾದ ಶಾಂತಿಯ ನೆಲೆವೀಡಾಗಿ ಪರಿವರ್ತನೆ ಆಗುತ್ತೆ ಅನ್ನುವಂಥ ಮಾತನ್ನು ನಾನು ಹೇಳಿದೆ. ಮತ್ತೊಮ್ಮೆ ಅದನ್ನು ಹೇಳ್ತೀನಿ ನಾನು, ಎಸ್ ಐ ಟಿ ಬಹುಶಃ ಇದೆಲ್ಲ ವಿಚಾರದಲ್ಲಿ ಆಗ್ಬೇಕಾಗಿತ್ತು ಅನ್ನೋದನ್ನು ನಾನು ಮತ್ತೆ ಮತ್ತೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ನಿಮ್ಗೆ ಹೆಂಡಲ್ ಯಾಕೆ ಹೇಳಿದೆ ಅಂದ್ರೆ, ಒಂದು ಒಬ್ಬ ಟಾರ್ಗೆಟೆಡ್ ಒಂದು ಹತ್ಯೆ ಆದ್ರೆ ಅದಕ್ಕೆ ಪ್ರತೀಕಾರವಾಗಿ ಇನ್ನೊಂದು ಹತ್ಯೆ, ಅದಕ್ಕೆ ಪ್ರತೀಕಾರವಾಗಿ ಮತ್ತೊಂದು ಹತ್ಯೆ. ಈ ಹತ್ಯೆಗಳಿಂದ ನಾವು ಜರ್ಜರಿತರಾದೆವು. ಬಹುಶಃ ಇದು ಗುಂಪು ಥಳಿತದ ಪ್ರಾರಂಭ, ಇದು ಮೊಳಕೆಯಲ್ಲಿ ಚಿವುಟುವಂತ ಅಗತ್ಯ ಇದೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ, ಯಾವುದೇ ವ್ಯವಸ್ಥೆಯ ಅಡಿಯಲ್ಲಿ ಅದನ್ನ ನಾವು ಖಂಡಿಸಬೇಕಾದ ಅಗತ್ಯವೂ ಇದೆ. ಅದರ ಕಾರಣಗಳನ್ನ ಹೇಳ್ತಕ್ಕಂಥದ್ದನ್ನು ಹೇಳುವಂಥದ್ರ ಬಗ್ಗೆ ಕೂಡ ನಾವು ಅದನ್ನ ಯೋಚನೆ ಮಾಡಬೇಕಾಗಿದೆ. ಇವತ್ತು ಆ, ಪಾಕಿಸ್ತಾನ ಜಿಂದಾಬಾದ್ ಹೇಳಿದ್ರು ಅಂತ ಹೇಳುವಂಥ ಮಾತು ಬಂತು. ಅದು ಆ ಗೊತ್ತಾಗೋದು ನಮಗೂ ನಿಮ್ಗೆ ಗೊತ್ತಾಗಿದ್ದು ಯಾರು ಹೇಳಿದ ಮೇಲೆ ಗೊತ್ತಾಯ್ತು. ಆದರೆ ಅದು ಪ್ರತ್ಯಕ್ಷವಾಗಿ ಗೊತ್ತಾಗಿ ಗೊತ್ತಾಗಿ ಗೊತ್ತಾಗಿದ್ದವ್ರು ಯಾರು ಅಂತ ಹೇಳಿದ್ರೆ ಹತ್ಯೆ ಮಾಡಿದರು ಮತ್ತು ಹತ್ಯೆ ಇದ್ದಾಗ ಅಲ್ಲಿ ಇದ್ದಂಥ ವ್ಯಕ್ತಿಗಳು ಅಲ್ವಾ. ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ದನ್ನ ಕೇಳಿದವರು ಯಾರು? ಒಂದ ಹತ್ಯೆ ಮಾಡಿದವರು ಅಥವಾ ಹತ್ಯೆ ಮಾಡಿದಾಗಿದ್ದ ಸಾಕ್ಷಿದಾರರು. ಆದ್ದರಿಂದ ಇದು ಕೇಸ್ ಬ- ಈ ಪ್ರಕರಣ ನ್ಯಾಯಾಂಗ ಕಟ್ಟಲೆಯಲ್ಲಿ ಬಾರಿ ಸುಲಭ ಇದೆ. ಯಾಕೆಂದ್ರೆ ಗೊತ್ತಿದ್ದವರೇ ಇದ್ದಾರೆ. ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳುವ ಹೇಳಿ ಹೇಳಿ ಗೊತ್ತಿದ್ದವರು ಇದ್ದಾರಲ್ಲ, ಅವರನ್ನ ಹಿಡಿದು ಬಹುಶಃ ಅವರಿಗೆ ಸರಿಯಾದಂತ ಕ್ರಮವನ್ನು ಕೈಗೊಂಡ್ರೆ ಈ ಪ್ರಕರಣ ಬಹಳ ಸುಲಭವಾಗಿ ಬಹುಶಃ ಅವನ ಶಿಕ್ಷೆಗೆ ಒಳಪಡಿಸಲಿಕ್ಕೆ ಸಾಧ್ಯ ಇದೆ ಅಂತ ಹೇಳುವಂತ ನನ್ನ ನಂಬಿಕೆ. ಯಾರಿಗೆ ಗೊತ್ತಿದೆ ಇದು ಆಗಿರ್ತಕ್ಕಂಥ? ಒಬ್ಬ ಸತ್ತವನಿಗೆ ಗೊತ್ತಿರ್ಬೋದು ಅಥವಾ ಕೆಂದವನ.